ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 6, 2025ರಂದು ಮೈಸೂರಿನಲ್ಲಿ ಬಾಡಿಕ್ರಾಫ್ಟ್ ಕ್ಲಿನಿಕ್ ಸಲೂನ್ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಅವರು ಉದ್ಘಾಟಿಸಿದರು. ಎಂಪಿ ಸುನಿಲ್ ಬೋಸ್, ಮುಖ್ಯಸ್ಥರು ಕುಮಾರಿ ಸ್ವಾತಿ ಗುಪ್ತಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಫಸ್ಟ್ ಎವರ್ ಬಾಡಿ ಕ್ರಾಫ್ಟ್ ಮೈಸೂರಲ್ಲಿ ಇವತ್ತು ಲಾಂಚ್ ಇದೆ. And we are having chief guest here, MP sir ಇದ್ದಾರೆ, ಕಮಿಷನರ್ ಅವರು ಇದ್ದಾರೆ. ಇವತ್ತು ಒಳ್ಳೊಳ್ಳೆ ಆಫರ್ಸ್ ಇದೆ, ಇನ್ನೂ ಒಳ್ಳೊಳ್ಳೆ ಆಫರ್ಸ್ ಇರುತ್ತೆ. ಸೊ ಪ್ಲೀಸ್ ಎಲ್ಲರೂ ಬನ್ನಿ.
ಏನು ಆಫರ್ ಇರುತ್ತೆ ಮೇಡಮ್?
ಎಲ್ಲ ಆಫರ್ಸ್ 40% ಸ್ಕಿನ್ ಮೇಲೆ ಆಫರ್ ಇರುತ್ತೆ, ಆಮೇಲೆ ಹೇರ್ ಮೇಲೆ ಆಫರ್ಸ್ ಇರುತ್ತೆ. ಇವತ್ತು ಫ್ರೀ ಬ್ಲೋ ಡ್ರೈ ಮತ್ತೆ ಹೇರ್ ವಾಶ್ ಇರುತ್ತೆ. ಸೊ ಬೇರೆ
ಎಷ್ಟೆಲ್ಲ ಆಫರ್ ಇರುತ್ತೆ madam?
Offers daily every month change ಆಗ್ತಾ ಇರುತ್ತೆ. ರೈಟ್ ನಾವು ಸ್ಕಿನ್ ಮೇಲೆ 40% ಇದೆ, ಫೇಶಿಯಲ್ಸ್ ಮೇಲೆ, ಅಡ್ವಾನ್ಸ್ ಫೇಶಿಯಲ್ಸ್ ಮೇಲೂ ಇರುತ್ತೆ. ಸೊ ಬಂದು ಆಫರ್ಸ್ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನಿರುತ್ತೆ ಅಂತ.
ಮೇಡಮ್, ಇಲ್ಲಿ ವಿಶೇಷ ಏನಿದೆ?
ಕ್ಲಿನಿಕ್ ಆ್ಯಂಡ್ ಸಲೂನ್ ಎರಡೂ ಇದೆ. So clinic botox, hair, weight gain, weight loss management ಎಲ್ಲ ಇದೆ.
ಮೈಸೂರಲ್ಲಿ ಯಾಕೆ ಇದನ್ನ ಮಾಡಿ?
ಸೊ ಬ್ಯಾಂಗ್ಳೂರಲ್ಲಿ it is one of the best, ಬ್ಯಾಂಗ್ಳೂರಲ್ಲಿ it is one of the best salons. So I have been their client for last 10 years. So ಅದಕ್ಕೆ I wanted Mysore to experience the same.
ಮಧ್ಯಮ ವರ್ಗದವ್ರಿಗೂ ಸಿಗುತ್ತಾ ಈ ಥರ?
ಖಂಡಿತವಾಗ್ಲು yes. The price ranges for all of them, ಎಲ್ಲರಿಗೂ ಸಿಗತ್ತೆ.
ಟೈಮಿಂಗ್ಸ್ ಏನಿರುತ್ತೆ?
ಮಹಿತಾ.
ಮೇಡಮ್, ಟೈಮಿಂಗ್ಸ್ ಏನಿರುತ್ತೆ?
Morning 9 to 9. Timings is morning 9, evening 9ವರೆಗೂ ಇರುತ್ತೆ.
ಹೋಮ್ ಸರ್ವಿಸ್ ಆ ಥರ?
ಹೋಮ್ ಸರ್ವಿಸ್ ಇರೋದಿಲ್ಲ, it's all in house.
Madam, ಇದು ಮೈಸೂರು ಇದೆ ಫಸ್ಟ್?
ಇದೆ, ಮೈಸೂರಲ್ಲಿ ಇದೆ ಫಸ್ಟ್.
ಇನ್ನೆಲ್ಲಿದೆ ಮೇಡಮ್?
ಬ್ಯಾಂಗ್ಳೂರಲ್ಲಿದೆ. ಟೋಟಲ್ 37, 32 ಔಟ್ಲೆಟ್ಸ್ ಇದೆ. ಇದು 32nd outlet. So all over ಇಂಡಿಯಾಲಿದೆ, ಹೈದರಾಬಾದಲ್ಲಿದೆ, ಚೆನ್ನೈಯಲ್ಲಿದೆ.
ರೆಸ್ಪಾನ್ಸ್ ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ.
ಮೇಡಮ್, ತಮ್ಮ ಹೆಸರು?
ಮಹಿತಾ. ಮೆಂಬರ್ಶಿಪ್ಪು ಇದೆ. ಇಲ್ಲಿ ಬಂದರೆ ದೆಲ್ ಎಕ್ಸ್ಪ್ಲೇನ್ ಏನೇನಿರುತ್ತೆ.
ಮೇಡಮ್, ತಮ್ಮ ಹೆಸರು?
ಮಹಿತಾ.
We are very happy to open Bodycraft in Mysore. This is our 32nd store in India, and we're very proud to come into this city. We look forward to welcoming guests from Mysore city to our space, and we promise to give them the best experience they've had in terms of salon, spa, and the rejuvenation that we have. I would like to thank our guests who've come so far for today, and we look forward to seeing more and more of Mysoreans coming to us in the coming days. Thank you. My name is Siddharth, and I'm the business head for Salon for Bodycraft brand. We are spread across 8 cities now, and Mysore is our first stop after Bangalore in Karnataka. We also have one store in Bangalore, but Mysore is the first store right now in Mysore. So, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.